Hi all, welcome back to my channel. ಹೇಗಿದ್ದೀರಾ ಎಲ್ಲರೂ? ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರೋಂತಹ ಲಂಚ್ ಬಾಕ್ಸ್ ರೆಸಿಪಿ ಯಾವುದಪ್ಪ ಅಂತಂದರೆ ಶಾವಿಗೆ ಬಾತ್. ಕೆಲವರು ಶಾವಿಗೆ ಬಾತ್ ಮಾಡಬೇಕಾದ್ರೆ ತುಂಬ ಮುದ್ದೆ ಮುದ್ದೆ ಆಗುತ್ತೆ ಅಂತ ಹೇಳ್ತಾರೆ. ಆ ಥರ ಮುದ್ದೆ ಮುದ್ದೆ ಆಗಬಾರ್ದು ಅಂದರೆ ನೋಡಿ, ಈ ಥರ ಒಂದೆರಡು ಸ್ಪೂನು ಎಣ್ಣೆನ ನಾವು ನೀರು ಕಾಯಲಿಕ್ಕೆ ಅಂತ ಇಡ್ತೀವಲ್ಲ, ಆವಾಗ ಹಾಕೋಬಿಡಬೇಕು. ಈಗ ನೀರು ಚೆನ್ನಾಗಿ ಕಾಯಲಿ, ಅಷ್ಟರಲ್ಲಿ ನಾವು ಶಾವಿಗೆ ಬಾತ್ ಮಾಡಲಿಕ್ಕೆ ಏನೇನೆಲ್ಲ ತರಕಾರಿಗಳು ಬೇಕು ಎಲ್ಲನೂ ಕೂಡ ಸಣ್ಣದಾಗಿ ಹೆಚ್ಚಿಟ್ಕೊಂಬಿಡೋಣ. ಈ ಕಡೆ ನೀರು ಚೆನ್ನಾಗಿ ಮಳ್ತಾ ಇದೆ. ಈಗ ನಾವು ಶಾವಿಗೆನ ಹಾಕ್ಕೊಬೇಕಾಗತ್ತೆ. ನಾನಿಲ್ಲಿ ಅನಿಲ್ ಶಾವಿಗೆನ ತೊಗೊಂಡಿದ್ದೀನಿ. ಈ ಥರ ಶಾವಿಗೆನ ಬಾತ್ನ ನಾವು ಎರಡು ಥರ ಶಾವಿಗೆಗಳಲ್ಲಿ ಮಾಡ್ಬೋದು. ಇದು ತುಂಬ ತೆಳ್ಳಗಿರುತ್ತೆ ಅನಿಲ್ ಶಾವಿಗೆ, ತುಂಬ ಬೇಗ ಬೆಂದು ಬಿಡುತ್ತೆ ಕೂಡ ಇದು. ಹಾಗಾಗಿ ತುಂಬ ಜಾಸ್ತಿ ಬೇಯಿಸ್ಕೋಬಾರ್ದು. ಈಗ ನೀರು ಮಳ್ತಾ ಇದೆ ಅಲ್ವಾ, ನಾನಿವಾಗ ಒಂದು 450 ಗ್ರಾಮ್ದು ಇದು ಪ್ಯಾಕೆಟು, ಒಂದು ಪ್ಯಾಕೆಟ್ ಪೂರ್ತಿಯಾಗಿ ಹಾಕಿದ್ದೀನಿ. ಹಾಕಿಬಿಟ್ಟು ಒಂದು 2 ನಿಮಿಷ ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ನೋಡಿ, ಈ ಥರ ತೆಗೆದು ನಾವು ಹಿಚ್ಕಿ ನೋಡಿದಾಗ ಅದು ಚೆನ್ನಾಗಿ ಕಟ್ಟಾಗಬೇಕು, ಗಟ್ಟಿ ಆಗಬಾರ್ದು. ಇಷ್ಟೇ ಬೆಂದ್ಬಿಟ್ಟಿದೆ. ಈಗ ಸ್ಟವ್ ಆಫ್ ಮಾಡಿ ನೀರನ್ನ ಪೂರ್ತಿಯಾಗಿ ಬಗ್ಸ್ಕೊಂಬಿಡೋಣ. ಶಾವಿಗೆ ಬಾತು ಮುದ್ದು ಮುದ್ದೆ ಆಗಬಾರ್ದು ಅಂದರೆ ಇದು ಕೂಡ ಒಂದು ಟಿಪ್ ಅಂತಲೇ ಹೇಳ್ಬೋದು. ನಾವು ಪಾತ್ರೆಯಲ್ಲಿ ನೀರನ್ನ ಬಗ್ಸಿದ ಮೇಲೆ ಹಾಗೆ ಇಟ್ಬಿಟ್ರೆ ಏನಾಗುತ್ತೆ, ಅದರಲ್ಲಿ ಸ್ವಲ್ಪ ಬಿಸಿ ಇರುತ್ತಲ್ವ, ಆ ಬಿಸಿಗೆ ಅದು ಮುದ್ದೆ ಮುದ್ದೆ ಥರ ಆಗಿಬಿಡುತ್ತೆ. ಅದಕ್ಕೆ ಸ್ವಲ್ಪ ತಣ್ಣಗಾಗಲಿಕ್ಕೆ ಗಾಳಿಗೆ ಸ್ವಲ್ಪ ಅಗ್ಲ ತಟ್ಟೆ ಈ ಥರ ಯಾವ್ದ್ರಲ್ಲಾರ ಹಾಕಿ ಸ್ವಲ್ಪ ಹಾರಕ್ಕೆ ಇಟ್ಬಿಡೋಣ. ಈ ಥರ ಮಾಡೋದ್ರಿಂದ ಏನಂದರೆ ಹುಡಿ ಹುಡಿಯಾಗಿ ಆಗುತ್ತೆ ನಮಗೆ. ಈ ಕಡೆ ಒಂದು ಬಾಣಲಿನ ಬಿಸಿಗೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು 3-4 ಸ್ಪೂನು ಎಣ್ಣೆನ ಹಾಕಿದ್ದೀನಿ. ಶಾವಿಗೆ ಬಾತ್ಗೆ ಸ್ವಲ್ಪ ಎಣ್ಣೆ ಜಾಸ್ತಿ ಇದ್ದರೆ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗೆ ಸಣ್ಣದಾಗಿ ಹೆಚ್ಚಿರುವಂತಹ ಒಂದು ಈರುಳ್ಳಿನ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಈರುಳ್ಳಿ ಫ್ರೈ ಆದಮೇಲೆ ನಾವು ತರಕಾರಿಗಳನ್ನ ಹಾಕ್ಕೊಬೇಕಾಗತ್ತೆ. ನಾವು ಪಲಾವ್ಗೆ ಏನೇನು ತರಕಾರಿ ಯೂಸ್ ಮಾಡ್ತೀವಿ ಎಲ್ಲ ತರಕಾರಿನೂ ಹಾಕ್ಬೋದು. ನಾನು ಬಟಾಣಿ ಕಾಳಿರಲಿಲ್ಲ, ಹಾಗಾಗಿ ಹುರುಳಿಕಾಯಿ ಮತ್ತು ಕ್ಯಾರೆಟ್ನ ಹಾಕಿದ್ದೀನಿ. ಅದು ಚೆನ್ನಾಗಿ ಫ್ರೈ ಆಗೋಷ್ಟರಲ್ಲಿ ಈ ಕಡೆ ಒಂದು ಮಸಾಲ ರೆಡಿ ಮಾಡ್ಕೊಳ್ಳೋಣ. ಒಂದು ಅರ್ಧ ಇಂಚಷ್ಟು ಶುಂಠಿ ತೊಗೊಂಡಿದ್ದೀನಿ, ಹಾಗೆ ಒಂದು ಬೆಳ್ಳುಳ್ಳಿನ ಸಿಪ್ಪೆ ತೆಗ್ದು ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೆ ಒಂದು 5 ಹಸಿಮೆಣ್ಸಿನ್ಕಾಯಿ, ಒಂದು ಸ್ವಲ್ಪ ಪುದೀನ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕ್ಕೊತಾ ಇದ್ದೀನಿ. ಹಾಗೆಯೇ ಒಂದು ಸ್ವಲ್ಪ ಕಾಳುಮೆಣಸು, ಹಾಗೆಯೇ ಒಂದು 1/4 ಸ್ಪೂನಷ್ಟು ಜೀರಿಗೆ ಹಾಕ್ತಾಯಿದ್ದೀನಿ. ನಾನಿಲ್ಲಿ ಯಾವುದೇ ಗರಂ ಮಸಾಲ ಪೌಡರ್ ಯಾವುದನ್ನು ಆ್ಯಡ್ ಮಾಡಿರ್ತಾ ಇಲ್ಲ, ಹಾಗಾಗಿ ಚಕ್ಕೆ ಲವಂಗ ಕೂಡ ರುಬ್ಬಲಿಕ್ಕೆ ಹಾಕ್ಕೊತಾ ಇದ್ದೀನಿ. ಈಗ ಇದನ್ನು ಚೆನ್ನಾಗಿ ರುಬ್ಕೊಂಬಿಡೋಣ. ಈ ಕಡೆ ಸಣ್ಣದಾಗಿ ಹೆಚ್ಚಿ ಹಾಕಿದ್ವಲ್ಲ ನಾವು ಕ್ಯಾರೆಟು ಹುರುಳಿಕಾಯಿ, ಅದೆಲ್ಲ ಎಣ್ಣೆಯಲ್ಲೇ ಚೆನ್ನಾಗಿ ಬೆಂದಿದೆ. ಈಗ ನಾನೇನು ಮಸಾಲ ರುಬ್ಕೊಂಡಿದ್ನಲ್ಲ ಅದನ್ನು ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಈಗ ಮಸಾಲ ಹಸಿ ವಾಸನೆ ಹೋಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ನಾವು ಇದನ್ನು ಫ್ರೈ ಮಾಡ್ಕೊಬೇಕಾಗತ್ತೆ. ನೋಡಿ, ಈ ಥರ ಎಣ್ಣೆ ಬಿಟ್ಕೊಂಬಂದರೆ ಮಸಾಲ ಒಂದು ಹಂತಕ್ಕೆ ಚೆನ್ನಾಗಿ ಬೆಂದಿದೆ ಅಂತ. ಈಗ ನಾನು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ.
ಈಗ ನಾವಾಗಲೇ ಬೇಯಿಸಿ ಇಟ್ಟಿದ್ವಲ್ಲ ಶಾವಿಗೆ, ಅದನ್ನು ಸ್ವಲ್ಪ ಕೈಯಲ್ಲಿ ಹಾಗೇ ಹುಡಿ ಹುಡಿಯಾಗಿ ಮಾಡ್ಕೊಳ್ಳೋಣ. ನೋಡಿ, ಚೆನ್ನಾಗಿ ಹುಡಿ ಹುಡಿಯಾಗಿದೆ. ಈಗ ನಾವೇನು ರೆಡಿ ಮಾಡ್ಕೊಂಡಿದ್ವಲ್ಲ ನಾವು ಈಗ ಮಸಾಲ, ಅದ್ರ ಜೊತೆ ಸೇರಿಸ್ಕೊಂಡು ಚೆನ್ನಾಗಿ ಒಂದು ಒಳ್ಳೆ ಮಿಕ್ಸ್ನ ಕೊಡಬೇಕಾಗತ್ತೆ. ಇಷ್ಟೇ, ರುಚಿಯಾದಂತಹ ಮಸಾಲ ಶಾವಿಗೆ ಬಾತ್ ರೆಡಿಯಾಗಿದೆ. ನೀವು ಈಗ ಬೇಕಾದರೆ ನಿಮಗೆ ನಿಂಬೆಹಣ್ಣಿನ ರಸನ ಮೇಲ್ಗಡೆಯಿಂದ ಹಾಕ್ಕೊಬೋದು, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ನಿಂಬೆಹಣ್ಣಿನ ರಸ ಹಾಕಿಲ್ಲ. ನೋಡಿ ಎಷ್ಟು ಹುಡಿ ಹುಡಿಯಾಗಿ ಬಂದಿದೆ. ನಾನು ನಿಮಗೆ ಕೈಯಲ್ಲಿ ತೋರಿಸ್ತಾ ಇದ್ದೀನಿ. ಲಂಚ್ ಬಾಕ್ಸ್ಗೇನೋ ರೆಡಿ ಆಯಿತು. ಸ್ನ್ಯಾಕ್ಸಿಗೆ ಏನಪ್ಪ ಮಾಡೋದು ಅಂದ್ಕೊಂಡೆ, ಪಪ್ಪಾಯ ಇತ್ತು. ಸರಿ, ಇವತ್ತು ಪಪ್ಪಾಯನೇ ಕಟ್ಬಿಡೋಣ ಅಂದ್ಬಿಟ್ಟು ಸ್ನ್ಯಾಕ್ಸಿಗೆ ಪಪ್ಪಾಯ ಕಟ್ತಾಯಿದ್ದೀನಿ. ಪಪ್ಪಾಯ ಅಂತೂ ತುಂಬಾ ರುಚಿಯಾಗಿತ್ತು. ನಾವು ಹಿಂಗೇನಾರು ಅಡುಗೆ ಮಾಡ್ಬೇಕಾದ್ರೆ ಎಲ್ಲ ಇಷ್ಟು ರುಚಿಯಾಗಿರೋವಂಥದ್ದನ್ನೆಲ್ಲ ನೋಡಿದಾಗ ಸುಮ್ಮನೆ ಇರಬಾರ್ದು, ಹಾಗೆ ಒಂದೊಂದು ತೆಗೆದು ಬಾಯಿಗೆ ಹಾಕ್ಕೊಂಡು ಕಚ ಕಚ ಅಂತ ತಿಂದ್ಬಿಡಬೇಕು. ನಾನು ಮಾಡ್ತಾಯಿದ್ದೀನಿ. ಮಕ್ಳಿಗೆ ಟೈಮ್ ಕೂಡ ಆಗಿದೆ, ಆದ್ರೂ ಕೂಡ ಪಪ್ಪಾಯ ರುಚಿಯಾಗಿತ್ತಲ್ವ, ಹಾಗಾಗಿ ಅದನ್ನು ಟೇಸ್ಟ್ ಮಾಡಿಬಿಟ್ಟು ಬಾಕ್ಸ್ ಕೂಡ ರೆಡಿ ಮಾಡಿಬಿಡ್ತೀನಿ ಈಗ. ಓಕೆ, ಇವತ್ತಿನ ಲಂಚ್ ಬಾಕ್ಸ್ ಕತೆ ಮುಗೀತು. ನೆಕ್ಸ್ಟ್ ಇನ್ನೊಂದು ಲಂಚ್ ಬಾಕ್ಸ್ ರೆಸಿಪಿ ಜೊತೆ ಮತ್ತೆ ಸಿಗ್ತೀನಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನಿನ್ನೊಬ್ಬ ಬರಲಾ?